So ನಮಸ್ಕಾರ ವೀಕ್ಷಕರೇ, ನಾನು ಅಭಿಷೇಕ್ ಆ್ಯಂಡ್ ನೀವು ನೋಡ್ತಾ ಇದ್ದೀರಾ Mercedes-Benz EQS 580 ಅನ್ನೋಂಥ 4Maticನ ಈ ಒಂದು ಕಾರು. ಸೊ ನೋಡೋಕ್ಕಂತೂ ಸಿಕ್ಕಾಪಟ್ಟೆ ಸ್ಪೋರ್ಟಿ ಆಗಿರುವಂತಹ, ತುಂಬ ಒಂಥರ ನೀರು ಹರಿತಿರುವಂಥ ಡಿಸೈನ್ ಹೊಂದಿರುವಂಥ ಕಾರ್ ಇದು. ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂಥ ಡೀಟೇಲ್ಸನ್ನ ಇವತ್ತು ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ಬನ್ನಿ ವಿಡಿಯೋ ಶುರು ಮಾಡೋಣ. ಸೊ ಮೊದಲಿಗೆ Mercedes-Benz EQS 580 ಬಗ್ಗೆ ಹೇಳಬೇಕಾದ್ರೆ ಇದು ಮಿಡ್ ಎಲೆಕ್ಟ್ರಿಕ್ ವೇರಿಯಂಟ್ ಆಗಿದೆ. ಅಂದರೆ EQS ಲೈನಪ್ಪಲ್ಲಿ ಬರುವಂತಹ ಒಂದು ಮಿಡ್ ಎಲೆಕ್ಟ್ರಿಕ್ ವೇರಿಯಂಟ್ ಆಗಿದೆ. ಆ್ಯಂಡ್ ಇದರ ಪ್ರೈಸ್ ಬಗ್ಗೆ ಮಾತಾಡ್ತೀನಿ ಮೊದಲಿಗೆನೆ. ಸೊ ಈ ಕಾರ್ ನೋಡುವಾಗ ಎಷ್ಟೊಂದು ಲಕ್ಸುರಿ ಆಗಿದೆ, ಪ್ರೈಸ್ ಕೂಡ ಅಷ್ಟೇ ಲಕ್ಸುರಿ ಆಗಿದೆ ಅಂತಲೇ ಹೇಳ್ಬೋದು. ಸೊ ಇದರ ಪ್ರೈಸ್ ಬಗ್ಗೆ ನಿಮ್ಗೆ ಹೇಳಬೇಕಾದ್ರೆ 1.62 ಕ್ರೋರ್ ನಿಮಗೆ ಎಕ್ಸ್ ಶೋರೂಮಲ್ಲಿ ಬರುವಂಥದ್ದು. ಹೌದು, 1.62 ಕೋಟಿ ನಿಮಗೆ, ಅಂದರೆ 1.5 ಕೋಟಿಗಿಂತಲೂ ಅಧಿಕ ಇದರ ಒಂದು ಪ್ರೈಸ್ ನಿಮಗೆ ಎಕ್ಸ್ ಶೋರೂಮಲ್ಲಿ ಸಿಗೋದು. ಸೊ ಆ್ಯಂಡ್ ಇದರ ಒಂದು ಇನ್ಶೂರೆನ್ಸು, ರೋಡ್ ಟ್ಯಾಕ್ಸ್ ಎಲ್ಲ ಸೇರಿ ನಿಮಗೆ ಆನ್ ರೋಡಲ್ಲಿ ಆಲ್ಮೋಸ್ಟ್ ನಿಮಗೆ 2 ಕ್ರೋರ್ ಆಗುತ್ತೆ, ಅಥವಾ 2 ಕ್ರೋರ್ಗಿಂತ ಒಂದು ಸ್ವಲ್ಪ ಜಾಸ್ತಿ ಇರುತ್ತೆ. ಸೊ ಇದರ ಒಂದು ಆನ್ ರೋಡ್ ಪ್ರೈಸ್ ನಿಮಗೆ 2 ಕೋಟಿ ರೂಪಾಯಿ. ನಾನು ಆವಾಗಲೇ ಹೇಳಿದ್ದೀನಿ ಇದೊಂದು ಎಲೆಕ್ಟ್ರಿಕ್ ಆಗಿರುವಂಥ ಒಂದು ಕಾರ್ ಅಂತ. ಸೊ ಬ್ಯಾಟ್ರಿ ಮೂಲಕ ಇದು ರನ್ ಆಗುತ್ತೆ. ಆ್ಯಂಡ್ ಇದರ ಒಂದು ಬ್ಯಾಟ್ರಿ ಕೆಪಾಸಿಟಿ ಬಗ್ಗೆ ಮಾತಾಡಬೇಕಾದ್ರೆ 107.8 ಕಿಲೋವ್ಯಾಟ್ ಅನ್ನ ಹ್ಯೂಜ್ ಆಗಿರುವಂಥ ಒಂದು ಬ್ಯಾಟ್ರಿ ಕೆಪಾಸಿಟಿ ಇದರಲ್ಲಿದೆ. ಸೊ ಹಾಗಾಗಿ ಇದರ ವೆಯ್ಟ್ ಕೂಡ ನಿಮಗೆ 2585 kg, ಅಂದರೆ ಆಲ್ಮೋಸ್ಟ್ 2.5 ಟನ್ ತೂಗುತ್ತೆ ಈ ಒಂದು ಏನು ಹೇಳಿ ಈ ಒಂದು ಕಾರು. ಆ್ಯಂಡ್ ಇದರ ಒಂದು ಪವರ್ ಸಪ್ಲೈ ಮಾಡುವಂಥ ವಿಷಯ ಏನಂದರೆ ಇದರ ಮೋಟರು. ನಿಮಗೆ ಇದರಲ್ಲಿ ಡ್ಯೂಯಲ್ ಮೋಟರ್ ಸಿಗುತ್ತೆ. ಸೊ ಡ್ಯೂಯಲ್ ಮೋಟರ್ ಸಹಾಯದಿಂದ ಈ ಒಂದು ಕಾರ್ ನಿಮಗೆ 750 BHP, 750.97 BHP ಪವರ್ನ ಪ್ರೊಡ್ಯೂಸ್ ಮಾಡುತ್ತೆ. ಅದೇ ರೀತಿ ನಿಮಗೆ 855 NM ಟಾರ್ಕನ್ನು ಪ್ರೊಡ್ಯೂಸ್ ಮಾಡುತ್ತೆ. ಸೊ ತುಂಬಾ ಟಾರ್ಕಿ ಆಗಿರುವಂಥ ಕಾರ್ ಇದು. ಸೊ ಎಷ್ಟು ಟಾರ್ಕಿ ಅಂದರೆ ನಿಮಗೆ ಅದನ್ನ ಇಮ್ಯಾಜಿನ್ ಕೂಡ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಸೊ ನೀವು ಜಸ್ಟ್ ಆಕ್ಸಲೇಷನ್ ಒತ್ತಿದ್ರೆ ಸಾಕು, ಅಂದರೆ ಒಂದು ಹಾರುವಂಥ ಫೀಲ್ ಕೊಡುವಂಥ ಒಂದು ಕಾರ್ ಇದು ಅಂತಲೇ ಹೇಳ್ಬೋದು. ಆ್ಯಂಡ್ ಇದರ ಟಾಪ್ ಸ್ಪೀಡ್ ಬಗ್ಗೆ ನಾನು ನಿಮಗೆ ಹೇಳ್ಬಿಡ್ತೀನಿ. 210 ಕಿಲೋಮೀಟರ್ ಪರ್ ಅವರ್ ಇದರ ಒಂದು ಟಾಪ್ ಸ್ಪೀಡ್ ಅಂತ ಹೇಳ್ಬೋದು. ಹಾಗೆ ಇದರ ವ್ಯಾರಂಟಿ ಬಗ್ಗೆ ಮಾತಾಡಿದ್ರೆ ನಿಮಗಿದು 8 ಇಯರ್ಸ್ ವ್ಯಾರಂಟಿ ಕೊಡ್ತಾರೆ. ಆ್ಯಂಡ್ 8 ಇಯರ್ಸ್ ವ್ಯಾರಂಟಿ ಬ್ಯಾಟ್ರಿ ಕೊಡ್ತಾರೆ, ಅಥವಾ 1,60,000 ಕಿಲೋಮೀಟರ್ನ ವ್ಯಾರಂಟಿನ ನಿಮಗೆ ಮರ್ಸಿಡೀಸ್ ಅವರು ಈ ಒಂದು ಕಾರಲ್ಲಿ ಕೊಡ್ತಾ ಇದ್ದಾರೆ. ಸೊ ಇದರ ಡಿಸೈನ್ ಬಗ್ಗೆ ನಾನು ಹೇಳಬೇಕು ಅಂತಲೇ ಇಲ್ಲ. ನಿಮಗೆ ಆಲ್ LED headlight ಸಿಗುತ್ತೆ, ನಿಮಗೆ ಹಿಂದ್ಗಡೆ ನಿಮಗೆ ಕನೆಕ್ಟೆಡ್ ಟೇಲ್ ಲ್ಯಾಂಪ್ ಸಿಗುತ್ತೆ. ಸೊ ತುಂಬಾ ಈಗ ನ್ಯೂ ಜೆನ್ ಕಾರ್ಗಳಲ್ಲಿ ಏನೇನು ಫೀಚರ್ ಇರಬೇಕು ಅದನ್ನು ಕೂಡ ಒಂದು ಹೆಜ್ಜೆ ಜಾಸ್ತಿ ಹೊಂದಿದೆ ಅಂತಲೇ ಹೇಳ್ಬೋದು ಈ ಒಂದು ಕಾರು. ಇನ್ನು ಇದರ ಸಸ್ಪೆನ್ಷನ್ ಬಗ್ಗೆ ಹೇಳಬೇಕಾದ್ರೆ ನಿಮಗೆ ಫ್ರಂಟ್ ಆ್ಯಂಡ್ ಬ್ಯಾಕಲ್ಲಿ ನಿಮಗೆ ಏರ್ ಸಸ್ಪೆನ್ಷನ್ ಸಿಗ್ತಾ ಇದೆ. ಹಾಗೆ ನಿಮಗೆ ಇದರ ರನ್ನಿಂಗ್ ಕಾಸ್ಟ್ ಬಗ್ಗೆ ನಾನು ಮಾತಾಡಲೇಬೇಕು. ಸೊ ಇದರ ರೇಂಜ್ ನಿಮಗೆ 595 ಕಿಲೋಮೀಟರ್ಸ್ ಕ್ಲೈಮ್ ಮಾಡಿರುವಂಥ ರೇಂಜ್ ಇದು ನಿಮಗೆ. ಅಂದರೆ ನೀವು ಒಂದು ಸಲ ಬ್ಯಾಟ್ರಿ 0 ಇಂದ 100 ಮಾಡಿದ್ರೆ ನಿಮಗೆ 595 ಕಿಲೋಮೀಟರ್ನ ಡ್ರೈವ್ ಮಾಡ್ಬೋದು. ಆ್ಯಂಡ್ ರನ್ನಿಂಗ್ ಕಾಸ್ಟ್ ಬಗ್ಗೆ ಮಾತಾಡಬೇಕಾದ್ರೆ ನಿಮಗೆ 0.8 ರುಪೀಸ್, ಅಂದರೆ 80 ಪೈಸೆ ನಿಮಗೆ ಪರ್ ಕಿಲೋಮೀಟರ್ಗೆ. ಸೊ ಈ ಕಾರಲ್ಲಿ ನೀವು ಟ್ರಾವೆಲ್ ಮಾಡೋಕ್ಕೆ 80 ಪೈಸೆ ಖರ್ಚು ಮಾಡಿದ್ರೆ ಸಾಕು ಪ್ರತಿ ಕಿಲೋಮೀಟರ್ಗೆ. ಬಟ್ ಈ ಕಾರ್ನ ತಗೊಳ್ಳೋಕೆ ನಾವು 2 ಕೋಟಿ ರೂಪಾಯಿ ಕೊಟ್ಟರೆ ಅಷ್ಟು ಕಮ್ಮಿಗೆ ನೀವು ಜರ್ನಿ ಮಾಡ್ಕೊಂಡು ಹೋಗ್ಬೋದು. ಸೊ ಇದಿಷ್ಟು ಮರ್ಸಿಡಿಸ್ EQS ಬಗ್ಗೆ, Mercedes-Benz EQS 580 ಬಗ್ಗೆ. ಸೊ ನಿಮಗೆ ಈ ಕಾರ್ ಬಗ್ಗೆ ಏನಿಸ್ತು ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. It's me Abhishek Mohan signing off. Stay safe and drive safe.